ಹುಣಸಗಿಯಲ್ಲಿ ಅಲೆಮಾರಿ ಸಮುದಾಯಗಳ ಒಂದು ಪರ್ಸೆಂಟ್ ಮೀಸಲಾತಿಗಾಗಿ ಮನವಿ ಮೆರವಣಿಗೆ ಪ್ರತಿಭಟನೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನಲ್ಲಿ ಐವತ್ತೊಂಬತ್ತು ಅಸ್ಪೃಶ್ಯ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯಗಳಿಗೆ ಪ್ರತ್ಯೇಕ ಒಂದು ಪರ್ಸೆಂಟ್ ಮೀಸಲಾತಿ ನೀಡುವಂತೆ ಮಾನ್ಯ ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಯವರಿಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಶ್ರೀ ಬಸವೇಶ್ವರ ವೃತ್ತದಿಂದ ವಿವಿಧ ವೇಷಭೂಷಣಗಳೊಂದಿಗೆ ಅಲೆಮಾರಿ ಸಮುದಾಯದವರು ಭಾವೈಕ್ಯ ಮೆರವಣಿಗೆ ಹಾಗೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ಅಲೆಮಾರಿ ಒಕ್ಕೂಟದ ಸಂಘಟನಾ ಕಾರ್ಯದರ್ಶಿ ಶ್ರೀ ಭೀಮರಾಯ ಒಂಟೆತ್ತಿನವರು ಮಾತನಾಡಿ, ಸರ್ಕಾರ ಅಲೆಮಾರಿಗಳ ಕೂಗು ಕೇಳದ ಕಿವುಡುತನ, ಹೋರಾಟ ನೋಡದ ಜಾಣ ಕುರುಡುತನ ತೋರಿಸಿದೆ. ನಾಗಮೋಹನ್ ದಾಸ್ ವರದಿ ಮತ್ತೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘಿಸಿ ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಿಗೆ ಮೀಸಲಾತಿ ನೀಡದಿರುವುದು ಅನ್ಯಾಯ ಅಂತ ಮಾತನಾಡಿದ್ದಾರೆ. ಹೋರಾಟದಲ್ಲಿ ಸುಡುಗಾಡು ಸಿದ್ರು, ಬುಡಗ ಜಂಗಮರು, ಚನ್ನದಾಸರು, ಮಾಲದಾಸರು, ಹೊಲೆಯದಾಸರು, ಡಕ್ಕಲಿಗರು ಸೇರಿದಂತೆ ಹಲವಾರು ಅಲೆಮಾರಿ ಸಮುದಾಯದ ಮುಖಂಡರು ಭಾಗವಹಿಸಿದರು. ಮಾನ್ಯ ತಹಸೀಲ್ದಾರರು ಮನವಿಯನ್ನ ಸ್ವೀಕರಿಸಿ ಸೂಕ್ತ ಮಾಹಿತಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ತಲುಪಿಸ್ತೇನೆ ಅಂತ ಭರವಸೆಯನ್ನ ನೀಡಿದ್ದಾರೆ.
ನಾವ್ ಹೆಂಗ ಬದುಕ್ಬೇಕಂತ ಅಂತೀವಿ ಅಂತ ಕಿವ್ಯಾಗ ಹಾಕಲ್ರಿ ಯಾರು.
ಕರೆಕ್ಟ್.
ದುಡಕ್ ಹೋಗ್ಬೇಕಲ್ಲ ಬೆಂಗಳೂರ್ ನಮ್ಮಂತ ದುಡಕ್ ಹೋಗ್ ಬೆಂಗಳೂರು ದುಡಕ್ ಹೋಗ್ತಾವ ನಮ್ಮಂತವ್ರಿಗೆ ಕೈಲಾತ ದುಡಕ ನಮ್ಗ. ನಾವಂದ್ರ ವಯಸ್ಸಾಗ್ಯದಪ್ಪ, ಯಾವ್ದಾರ ಕೊಟ್ರ ನಾವ್ ಬದುಕ್ತೀವಿ ಏನ್ ಗಾವ್ ಮಾಡೋದು? ಎಲ್ಲೇ ಹೋಗ್ಬೇಕು ನಾವು? ರಗಡ್ ಹೋಯ್ತು ಯಾರು ಕೇಳವಲ್ರ, ನಮ್ಮಂತವ್ರ ಮಾತು ಯಾರು ಕೇಳೋದಿಲ್ಲ. ಏನ್ ನಮ್ಮಂತವ್ರ ಏನಂದ್ರು ಕಿವ್ಯಾಗಿಲ್ರಿ, ಏನಂದ್ರು ಚಿತ್ತಕ್ಕೆಲ್ಲ ಹಿಂಗೆ ಬಡ್ಕೊಂತ ಸಾಯ್ಬೇಕನ್ನಕತ್ತಾರ. ಯಾವ್ದಾರ ನಮ್ಗೊಂದು ಒಳ್ಳೇದೊಂದು ದಾರಿ ಇದ್ರೆ ಇನ್ನಾದ್ರೂ ಕೈ ಜೋಡಿಸ್ತೀವಿ, ಇನ್ನಾದ್ರೂ ಒಳ್ಳೆ ಅದ.
ಮೀಸಲಾತಿ ಕೊಟ್ರಪ್ಪ ಅಂದ್ರೆ ನಮ್ಮ ಮಕ್ಕಳಾಗ್ಲಿ ಮೊಮ್ಮಕ್ಕಳಿಗಾಗ್ಲಿ ಚಲೋ ಆಗ್ತದೆ ಅಂತ ಕೇಸಿ ಬಡದಾಡ್ಕೊಂಡು ಇದೆ.
ಬೆಂಗಳೂರಿಗೆ ಹೋಗಿದ್ವಿ, ಡೆಲ್ಲಿಗೆ ಹೋಗಿ ಎಲ್ಲ ಪ್ರಚಾರ ಮಾಡಿ, ಎಲ್ಲ ನಮ್ದು ಹೋರಾಟನ ಮಾಡಿ, ಎಲ್ಲ ಸಮುದಾಯಗಳು ಎಲ್ಲ ಸೇರಿ ನಾವು ಎಲ್ಲ ಹೋರಾಟನ ಮಾಡಿದ್ವಿ. ನಮಗೇನು ಸವಲತ್ತಿಲ್ಲ. ಮಕ್ಕಳು ಮರಿ ಎಲ್ಲ ಶಾಲೆ ಓದಕತ್ತಾರ. ಅವರು ಶಾಲೆಗೆ ಶಿಕ್ಷಣ ಓದಿದ್ರು ಕೂಡ ಅಥವಾ ಅವರಿಗೆ ನೌಕರಿ ನೌಕರಿ ಯಾವ್ದಾರ ಒಂದು ಉದ್ಯೋಗ ಮಾಡ್ಬೇಕಂದ್ರೆ ಅವ್ರಿಗೆ ಏನು ಸಿಗುತ್ತಿಲ್ಲ. ಅವ್ರಿಗೆ ಸಿಗಬೇಕಂದ್ರೆ ನೀವು ಸಿದ್ದರಾಮಯ್ಯ ಅಣ್ಣರೇ, ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅವರು ಮೀಸಲಾತಿಯನ್ನು ಕೊಡಬೇಕು, ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು, ಕಡ್ಡಾಯವಾಗಿ ಕೊಡಬೇಕು.
ನಮ್ಮ ಕಣ್ಣೀರ ಶಾಪ ತಪ್ತದ.
ನಮ್ಮ ನಮ್ಮ ಅಲೆಮಾರಿಗಳ ಕಣ್ಣೀರು ಎಲ್ಲ ನೀವು ಕೇಳಬೇಕು. ದಯವಿಟ್ಟು ನಮಸ್ಕಾರಗಳು.
ಉಸಿರು ನಮ್ಮ ಉಸಿರು ಅಂತ ಸಣ್ಣದಲ್ಲದು.
ವಿಮೋಚನೆ ಮಾಡ್ಕೊಳ್ಳೋಕೆ ಸಿದ್ದರಾಮಯ್ಯನವರು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ಇವತ್ತಿನ ದಿವಸ ನೀನು ಮತ್ತೊಂದು ಜನ್ಮ ಹುಟ್ಟು ಬಂದರೂ ಸಮೇತ ವಿಮೋಚನೆ ಆಗ್ಲಿಕ್ಕಿಲ್ಲ ಅಂತ ನಾನು ಹೇಳ್ತೇನೆ. ಮತ್ತೊಂದು ಜನ್ಮ ಹುಟ್ಟು ಬರ್ಬೇಕಾಗ್ತದೆ ನೀನು.
ಯಾಕಂತಂದ್ರೆ ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರಕ್ಕೋಸ್ಕರ ಎಷ್ಟೋ ಜನ ಹೋಗಿದಾರ. ದಯವಿಟ್ಟು ನಮ್ಮ ವಿನಂತಿ ಏನಂತಂದ್ರೆ ಈ ಎಲ್ಲ ತಳಮಟ್ಟದ ಸಮುದಾಯಗಳಿಗೆ ನ್ಯಾಯವನ್ನು ಕೊಡಬೇಕು. ನೀವು ಸಾಮಾಜಿಕ ಬದ್ಧತೆ ಇದ್ದಂತವರಾದ್ರೆ ಸನ್ಮಾನ್ಯ ದೇವರಾಜ ಅರಸರವರ ಹೆಸರನ್ನ ನಾ ಖ್ಯಾತಿಯನ್ನು ತರ್ತೀನಿ ಅಂತ ಅನ್ನೋದಾದ್ರೆ ನಿಮಗೆ ಇವತ್ತಿನ ದಿವಸ ನಾವು ಆದಿ ಬೀದಿಯಲ್ಲಿ ನಿಂತುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿಂದ ಡೆಲ್ಲಿಯವರೆಗೆ ನಾವು ಒಬ್ಬೊಬ್ಬರು ಹೋಗ್ಬೇಕಾದ್ರೆ ಮೂವತ್ತು ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಹೋರಾಟ ಮಾಡಿ ಬಂದೀವಿ ಸ್ವಾಮಿ. ಎಪ್ಪತ್ತೆಂಬತ್ತು ಕೋಟಿ ರೂಪಾಯಿ ಖರ್ಚು ಮಾಡಿಸಿದ್ರೆ ನಮ್ಮ ಅಲೆಮಾರಿಗಳ ಹಣವನ್ನ. ನಮಗೆ ಭಗವಂತ.